ಅದೇ.
ನನ್ನ ಹೆಸರು ಮಂಜುಳಾ ಅಂತ. ನಾನು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ಬೆಂಡೋಣಿ ಗ್ರಾಮದಿಂದ ಬಂದಿರೋದು. ಭ್ರಷ್ಟಾಚಾರ ಮತ್ತು ಅತ್ಯಾಚಾರ ಹೆಚ್ಚಾಗಿರೋದ್ರಿಂದ ಅದನ್ನು ಮನವರಿಕೆ ಮಾಡೋ ಕಾರಣಕ್ಕಾಗಿ ಮತ್ತು ಮನವಿ ಪತ್ರವನ್ನು ಸಲ್ಲಿಸುವುದಕ್ಕಾಗಿ ನಾನು ಪಾದಯಾತ್ರೆಯನ್ನು ಕೈಗೊಂಡಿದ್ದೇನೆ. ಎಲ್ಲಿಂದ ಅಂದರೆ ರಾಯಚೂರು ಜಿಲ್ಲೆಯಿಂದ ದೆಹಲಿಯವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇನೆ.
ಎಷ್ಟು ದಿನ ಹೋಗ್ತೀರಿ ಮೇಡಮ್ ಅದು?
35 ದಿನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
35.
ಸೊ
ನೀವು ಮೊದಲು ಯಾರು ನೀವೇ ಅನ್ಕೊಂಡಿದ್ರು, ಯಾರು ನಿಮ್ಗೆ ಹೇಳಿದ್ರಿ ಹಿಂಗೆ ನಡಿಬೇಕಿದ್ದು ಅದು?
ಇಲ್ಲ ಇಲ್ಲ, ಯಾರು ಅಂದಿಲ್ಲ. ಸ್ವಇಚ್ಛೆಯಿಂದಾಗಿ ಮನಸ್ಸಿಗೆ ಬಂತು. ಸೊ ಅತ್ಯಾಚಾರ ಭ್ರಷ್ಟಾಚಾರ ಅತಿಯಾಗಿ ಆಗಿರೋದ್ರಿಂದ ಸೊ ಅವಾಗ ನರೇಂದ್ರ ಮೋದಿ ಅವರು ಬ್ಲ್ಯಾಕ್ ಮನಿ ಹೆಂಗೆ ಹೊರ ತೆಗೆದ್ರು, ಸೊ ಅದೇ ರೀತಿಯಾಗಿ ಒಂದು ಒಳ್ಳೆ ಕ್ರಮವನ್ನ ಕೈಗೊಂಡು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂತ ಕಾರ್ಯಕ್ರಮ ಕೈಗೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಪಾದಯಾತ್ರೆನ ಕೈಗೊಂಡಿದ್ದೇನೆ.
ಹಾಂ ಹಾಂ ಹ್ಞೂ ಹ್ಞೂ
ಅವರು ಒಂದು ಜವಾಬ್ದಾರಿ ಇರುತ್ತೆ ಅವರಿಗೆ, ಓಕೆನಾ? ಜವಾಬ್ದಾರಿನ ಸರಿಯಾದ ಕ್ರಮದಲ್ಲಿ ಅವರು ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಭ್ರಷ್ಟಾಚಾರಿಗಳಾಗಿ ಆಗ ಕುರ್ಚಿಯಲ್ಲಿ ಕುತ್ಕೊಳ್ಳೋಂಥ ಅವಶ್ಯಕತೆ ಅವ್ರಿಗಿಲ್ಲ. ಮತ್ತೆ ಅಧಿಕಾರಿಗಳಾಗಿ ಅವರು ಭ್ರಷ್ಟಾಚಾರದ ಕೆಲಸ ಮಾಡೋದು ಒಂದು ಸರ್ಕಾರಕ್ಕೆ ಕಪ್ಪು ಮಸಿ ಬಳ್ದಂತಾಗುತ್ತೆ ಅನ್ನೋ ಕಾರಣಕ್ಕೆ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಇಲ್ಲಿ ಅಚ್ಚೆ ಕೂಡ ಹಾಕ್ಸ್ಕೊಂಡಿದ್ದೀನಿ ನಾನು. ಅವರಂದ್ರೆ ನನಗೆ ಬಹಳ ಭಕ್ತಿ.
ಮೋದಿಯವರು ಹಚ್ಚಿ ಹಾಕ್ಸ್ಕೊಂಡಿದ್ದಾರೆ.
ಮೋದಿ ಕಾರಣ ಅಂದ್ರೆ ಅವ್ರಿಗೆ ಇರುವಂತ ದೇಶಾಭಿಮಾನ, ಪ್ರೇಮ, ಸೈನಿಕರು ಅಂದ್ರೂ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ಅವ್ರ ಮೇಲೆ ಆಸಕ್ತಿ ಹೆಚ್ಚಾಗಿ ಬೆಳೀತು.
ಒಳ್ಳೆ ಮತ್ ಇವರೇ
ಎಲ್ಲ ಕಡೆ ನಡೆದಿದೆ. ಅದಕ್ಕೆ ಯೋಗಿನಾಥ್ ಅವರೆಲ್ಲ ಅದಕ್ಕೆ ಪ್ರಯತ್ನ ಪಟ್ಟು ಈಗ ಸರಿಯಾದ ಕರೆನ ಅವರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಇದೆ ಅನ್ನೋದನ್ನ ನಾನು ಅವ್ರಿಗೆ ಪರವಾಗಿ ಬೇಡೋದಕ್ಕೆ ಹೊರಟಿದ್ದೀನಿ.
ಹ್ಞೂ
ಸೊ ಅತ್ಯಾಚಾರ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವಂತ ಮನಸ್ಥಿತಿ ಅವ್ರಿಗಿದೆ. ಅವ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಆಗುತ್ತೆ ಸರ್. ಅವರು ಅಧಿಕಾರದಲ್ಲಿ ನಾನ್ ನೋಡಿದ ಮಟ್ಟಿಗೆ, ನನ್ಗೆ ತಿಳಿದ ಮಟ್ಟಿಗೆ, ಅದು ಅವ್ರ ಅಧಿಕಾರದಲ್ಲಿ ಇರುವಷ್ಟು ಮಟ್ಟಿಗೆ ಕಪ್ಪು ಚುಕ್ಕಿ ಇದುವರೆಗೂ ತಗೊಂಡಿಲ್ಲ ನನ್ನ ಪ್ರಕಾರ. ಹಾಗಾಗಿ ನಾನು ಅವರನ್ನ ದೇವ್ರು ಅಂತ ಭಾವಿಸ್ತೀನಿ.
ಹೋಗ್ತಿದ್ರೆ ಒಬ್ಬರೇ
ಒಬ್ಬರೇ ಹೋಗ್ತಿದ್ದೀನಿ. ಅವ್ರ ಮೇಲಿನ ಅಭಿಮಾನಕ್ಕೆ ಒಬ್ಬರೇ ಹೋಗ್ತಾ ಇದ್ದೀನಿ.
ಮುಂದೆ ಯಾರಿಲ್ಲ, ಒಬ್ಬರೇ ಹೋಗ್ತಿದ್ರು.
ಇಲ್ಲ ಇಲ್ಲ, ಯಾರು ಇಲ್ಲ, ಒಬ್ಬರೇ ಹೋಗ್ತಾ.
ನಾಲ್ಕು ಕಡೆ ವಸ್ತಿ ಇರ್ತೀರ ಮೇಡಮ್?
ಹಾ ಸರ್,
ಎಲ್ಲಿರ್ತೀರಿ?
ದೇವಸ್ಥಾನಗಳಲ್ಲಿ.
ಇಲ್ಲಿಂದ ಬೆಳಗ್ಗೆ ಎಷ್ಟು ಗಂಟೆ ಬಿಡ್ತಾರೆ?
ಬೆಳಗಿನ ಜಾವ 5, 5:30 ಬಿಟ್ಟಿರ್ತೀವಿ.
5:30 ಬಿಡ್ತಾರೆ.
ಊಟ ಉಪಹಾರ
ಅದೇ ದಾರಿಲೇ ಸರ್, ದಾರಿಲೇ ಮಾಡ್ಕೊಂಡು ಹೋಗ್ತಾ ಇರೋದು.
ದಾರಿಯಲ್ಲಿ.
ಸೊ ಸೆಂಟ್ರಲ್ ಸೆಂಟ್ರಲ್ ಎಲ್ಲ ನಿಲ್ಲಿಸಿ ಪಾನೀಯಗಳು ಅವು ಎಲ್ಲ ಕೊಡ್ತಿದ್ದಾರೆ.
ಹಾಂ,
ಸೊ ಅದ್ರ ಮೇಲೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಎಸ್. ಒಟ್ಟಾರೆ ನಿಮ್ಮ ಅಭಿಪ್ರಾಯ ಅತ್ಯಾಚಾರ ನಿಲ್ಲೋದು ಮಾಡೈತೆ.
ಇದು ಎಷ್ಟನೇ ದಿನ
ಸಂಪೂರ್ಣವಾಗಿ ನಿರ್ಮೂಲನೆ ಆಗ್ಬೇಕು ಸರ್.
ಹಾಂ
ಸರ್ಕಾರದ ಅಧಿಕಾರದಲ್ಲಿರುವವ್ರ ಮೇಲೆ ಗೌರವ ಬರ್ಬೇಕು ಜನರಿಗೆ ಅಂದ್ರೆ ಎಲ್ಲ ನಿಲ್ಬೇಕು.
ಹಾಂ.
ನಿಮ್ಮ ಪಾದಯಾತ್ರೆ?
ಭ್ರಷ್ಟಾಚಾರನೂ ನಿಲ್ಬೇಕು, ಮತ್ತೆ ಅತ್ಯಾಚಾರನೂ ನಿಲ್ಬೇಕು.
ನಿಮ್ಮ ಪಾದಯಾತ್ರೆ
ಒಂಟಿ ಹೆಣ್ಮಕ್ಳು ಏನು ಸ್ವತಂತ್ರ ಸಿಕ್ಕಾದ್ಮೇಲೆ ಮಧ್ಯರಾತ್ರಿ 12 ಗಂಟೆಲಿ ಓಡಾಡೋ ಅಂತ ಟೈಮ್ ಬಂದ್ರೆ ಮಾತ್ರ ಸ್ವತಂತ್ರ ಅಂತ ಹೇಳಿದ್ರು. ಈಗ ಹಗಲೊತ್ತಲ್ಲಿ ನಡೆಯೋದಕ್ಕೂ ಕಷ್ಟ ಆಗಿದೆ ಹೆಣ್ಮಕ್ಳಿಗೆ.
ಅಲ್ಲ, ಅವ್ರದೇ ಆಡಳಿತ ಎಷ್ಟನೇ ದಿನ ಪಾದಯಾತ್ರೆ ಎಷ್ಟು ದಿನ ಆಯ್ತು?
ಇಲ್ಲ, ಇದೇ ಮೊದಲೇ ಸರ್, ಇದೇ ಹಾಂ, ಒಂದನೇ ದಿನ ಇವತ್ತು.
First day. ಎಷ್ಟು ಕಿಲೋಮೀಟರ್ ನಡೆದಂಗಾಯ್ತು? ಎಷ್ಟು ಕಿಲೋಮೀಟರ್ ನಡೆದಂಗಾಯ್ತು?
42ಏನೋ ಆಗಿರ್ಬೇಕು. ಅಂದರೆ ನನಗೆ 50 ರೀಚ್ ಇತ್ತು ನನಗೆ. ಬಟ್ ಮಧ್ಯದಲ್ಲೆಲ್ಲ ನಿಲ್ಸೋದ್ರಿಂದ ಅವರಿಗೆ ಬೇಡ ಅಂತ
ಮುಂಜಾನೆ ಎಷ್ಟು ಗಂಟೆ ಬಿಟ್ಟಿರಿ ನೀವು ಮೂರು?
ಮುಂಜಾನೆ 7 ಗಂಟೆ.
7 ಗಂಟೆ.
ಲೇಟ್ ಆಯಿತು. ಎಲ್ಲ ದೇವಸ್ಥಾನಕ್ಕೆಲ್ಲ ಕೈ ಮುಗ್ಕೊಂಡು, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣನಿಗೆ ನಮಸ್ಕರಿಸಿ ಪಾದಯಾತ್ರೆ ಶುರು ಮಾಡಿದ್ವಿ.